ಎಲ್ರಿಗೂ ಧನ್ಯವಾದಗಳು ಇಲ್ಲಿ ಗುಂಡೂರು ಹಾಲು ಉತ್ಪಾದಕರ ಸಹಕಾರ ಸಂಘದಿಂದ ಇದು ಪ್ರೆಸಿಡೆಂಟಿಗೋ ಮತ್ತು ವೈಸ್ ಪ್ರೆಸಿಡೆಂಟಿಗೆ ಚುನಾವಣೆ ಆಯಿತು ಆ ಚುನಾವಣೆಯಲ್ಲಿ ನಮಗೆ ಎಲ್ಲರಿಗೂ ಸಹಕಾರ ಮಾಡಿಕೊಟ್ಟಂಥ ನಮ್ಮ ಹನ್ನೆರಡು ಜನ ಸದಸ್ಯರುಗಳಿಗೆ ನಾನು ಹೃದಯಪೂರ್ವಕವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ ಅದೇ ಪ್ರಪರವಾರಿಗೆ ಊರಿನ ಎಲ್ಲ ಜನಗಳಿಗೂ ಸಹ ನಾನು ಸಿರುಣಿಯಾಗಿರುತ್ತೇನೆ ಮತ್ತು ನಮ್ಮ ಶರತ್ ಬಚ್ಚೇಗೌಡರು ನಮಗೆ ಸಹಕಾರ ಕೊಡುತ್ತಾರೆ ಅಂತ ನಾವು ನಂಬಿ ಇದು ಮಾಡಿದ್ದೀವಿ ಅವ್ರಿಗೂ ನಮಗೆ ಧನ್ಯವಾದಗಳು ಅಂತ ಹೇಳಿ ನಮ್ಮ ಕೈಲಾದಷ್ಟು ಸಹಕಾರವನ್ನು ನಮ್ಮ ಸಂಘಕ್ಕೆ ಮಾಡ್ತೀವಿ ಅಂತ ಹೇಳ್ತಾ ಇದ್ದೀನಿ ನಿಮ್ಮ ಹೆಸರು ನಾನು ಅಧ್ಯಕ್ಷನಾಗಿ ಎಲ್ಲ ರೆಡ್ಡಿ ಅಂತ ಸೆಲೆಕ್ಟ್ ಮಾಡಿದ್ದಾರೆ ಉಪಾಧ್ಯಕ್ಷರಾಗಿ ಹನುಮಯ್ಯ ಅಂತ ಇದು ಮಾಡಿದ್ದಾರೆ ಅವ್ರಿಗೆಲ್ಲರಿಗೂ ಸಹಕಾರ ಈ ದಿನ ಗುಂಡೂರು ಗ್ರಾಮದಲ್ಲಿ ಹಾಲು ಉತ್ಪಾದಕ ಸಹಕಾರ ಸಂಘದ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಶರತ್ ಬೆಂಬಲಿತ ಕಾಂಗ್ರೆಸ್ ಪಕ್ಷದ ಅಧ್ಯರ್ಥಿಗಳಾಗಿ ಜಿ ಸಿ ಎಲ್ಲಾರೆಡ್ಡಿ ಮತ್ತು ಉಪಾಧ್ಯಕ್ಷರಾಗಿ ಹನುಮಪ್ಪ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಈ ಮುಂದಿನ ಎಲ್ಲ ಡೈರಿ ಅಭಿವೃದ್ಧಿಗೆ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಹೆಚ್ಚು ಪ್ರೋತ್ಸಾಹ ಕೊಟ್ಟು ಅತಿ ಹೆಚ್ಚು ಅಭಿವೃದ್ಧಿ ಮಾಡಬೇಕಾಗಿ ಈ ಮೂಲಕ ಅವರಲ್ಲಿ ಪ್ರಾರ್ಥಿಸುತ್ತಾ ಈ ಡೈರಿ ಮುಂದೆ ನಮ್ಮ ಹೋಬಳಿನಾಗ ಏನಿದೆಯೋ ಒಂದು ಮೂವತ್ತು ಡೈರಿಗಳಲ್ಲಿ ಸಹ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳೇ ಎಲ್ಲರೂ ಆಯ್ಕೆಯಾಗಿದ್ದಾರೆ ಮುಂದಿನ ನಮ್ಮ ಕೆ ಎಮ್ ಎಮ್ ಮಂಜಣ್ಣನವರ ಚುನಾವಣೆಗೆ ನಮ್ಮ ಅಧ್ಯಕ್ಷಗಳು ತಟ್ಟಿನಿಂದ ನಮ್ಮ ಏನಿದೆಯೋ ಎಲ್ಲರೂ ಬೆಂಬಲನೂ ಅವ್ರಿಗೆ ಕೊಡಬೇಕು ಅಂತೇಳ್ಬಿಟ್ಟು ನಾವು ಅಧ್ಯಕ್ಷರಲ್ಲಿ ಪ್ರಾರ್ಥಿಸ್ತಾ ಕೆ ಎಮ್ ಎಮ್ ಮಂಜಣ್ಣನವರು ನಮ್ಮ ಡೈರಿಗಳಿಗೆ ಪ್ರತಿಯೊಂದು ನಮ್ಮ ಹೋಬಳಿನಲ್ಲಿ ಹೆಚ್ಚು ಪ್ರೋತ್ಸಾಹ ಕೊಡ್ತಾ ಇದ್ದಾರೆ ಆದ್ದರಿಂದ ನಾವು ಪಕ್ಷಾತೀತವಾಗಿ ಅವ್ರಿಗೆ ಬೆಂಬಲ ಕೊಡಬೇಕು ಅಂತ ಈ ಮೂಲಕ ಹೇಳುತ್ತಾ ನಾವು ಶರತ್ತವರು ನಮಗೆ ಪ್ರತಿಯೊಂದು ಕೆಲಸಗಳಿಗೆ ಆಗಲಿ ನಮ್ಮ ಹೋಬಳಿನಲ್ಲಿ ಅತಿ ಹೆಚ್ಚು ಮಾಡ್ತಾ ಇರೋದ್ರಿಂದ ಅತಿ ಹೆಚ್ಚು ಎಲ್ಲ ಕ ಬಿ ಜೆ ಪಿಯವರು ಸಹ ನಮ್ಮ ಕಾಂಗ್ರೆಸ್ಗೆ ಬರೋಕ್ಕೆ ಪ್ರತಿಯೊಬ್ಬರು ಈಗ ತಿದ್ದಗಾಲಲ್ಲಿ ನಿಂತಿದ್ದಾರೆ ಮುಂದಿನ ದಿನಗಳಲ್ಲಿ ಇದು ಅತಿ ಹೆಚ್ಚು ಇದಾಗಿ ಶರತ್ ಅವ್ರಿಗೆ ಮುಂದೆ ಒಳ್ಳೆಯ ಶುಭ ಸೂಚನೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿ ನಾನು ಮಾತುಗಳು ಮುಗಿಸ್ತೇನೆ